ಮದುವೆ ಕ್ಯಾನ್ಸಲ್ ಆಗೋಕ್ಕೆ ಅಥವಾ ಫ್ಯಾಮಿಲಿ ಮಿಸ್ ಮ್ಯಾಚ್ ಆಗೋಕ್ಕೆ, ಆರ್ಗ್ಯುಮೆಂಟ್ಸ್ ಜಾಸ್ತಿ ಆಗ್ತಾಯಿದ್ರೆ ಅದು ಕುಜದೋಷ ಅದರಿಂದನೇ ಆಗ್ತಾ ಇರೋದು, ಆಯಿತಾ? ಕುಜದೋಷ ಅಥವಾ ಮಂಗಳ ಕುಜದೋಷ ಅಂತಲೇ ಕರಿತೀವಿ. ಈ ಒಂದು ಕುಜದೋಷದ ಶಾಂತಿ ಪೂಜೆನ ಯಾವ ಥರ ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದರಿಂದ ನಿಮಗೆ ಸಿಗ್ತಕ್ಕಂಥ ಫಲಗಳು ಏನು ಅಂತ ಅಂದರೆ, ಕುಜದೋಷ ನಿವಾರಣೆ ಆಗುತ್ತೆ, ರಿಲೇಷನ್ಶಿಪ್ಪಲ್ಲಿ ಸ್ಟೆಬಿಲಿಟಿ ಬರುತ್ತೆ, ಹಾಗೆ ಆರ್ಗ್ಯುಮೆಂಟ್ಸ್ ಕಡಿಮೆ ಆಗುತ್ತೆ, ಫೈಟಿಂಗ್ ನೇಚರ್ ಡಿಕ್ರೀಸ್ ಆಗುತ್ತೆ, ಮ್ಯಾರೇಜ್ಗೆ ಒಂದು ಪಾತ್ ಓಪನ್ ಆಗುತ್ತೆ, ಅಂದರೆ ಮದುವೆಯ ಹಾದಿ ಒಂದು ಸುಲಭ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ವೀಕ್ಷಕರೇ, ಮೊದಲನೇದಾಗಿ ಈ ಒಂದು ಪೂಜೆನ ನೀವು ಪ್ರತಿ ಮಂಗಳವಾರ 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 ಅಂತ ನೀವು ಒಂಬತ್ತು ಮಂಗಳವಾರ ಈ ಒಂದು ಪೂಜೆನ ಮಾಡಬೇಕಾಗತ್ತೆ. ಟೈಮಿಂಗ್ ಬಂದು ಬೆಳಗ್ಗೆ ಆರೂವರೆಯಿಂದ ಏಳುವರೆವರೆಗೂ. ಸೊ ನಾವು ಗುರುಗಳೇ ಬೆಳಗ್ಗೆ ನಮ್ಗೆ ಟೈಮ್ ಸಿಗೋದಿಲ್ಲ ಅಂತ ಅನ್ನೋದಾದರೆ ನೀವು ಸಾಯಂಕಾಲ ಸೂರ್ಯ ಅಸ್ತದ ಮೂವತ್ತು ನಿಮಿಷ ಮೊದಲು. ಸೊ ಈಗಿಂದ ಹೇಳ್ಬೇಕಂತಂದರೆ ಇವಾಗ ಆರು ಗಂಟೆಗೆ ಕತ್ಲಾಗ್ಬಿಡುತ್ತೆ. ಸೊ ಹಾಗಾಗಿ ನೀವು ಯಾವಾಗ ಪೂಜೆ ಹಿಡಿತೀರಾ, ಸೂರ್ಯ ಇನ್ನೇನು ಮುಳುಗುತ್ತೆ ಅಂತ ಹಾಫ್ ಆನ್ ಅವರ್ ಮುಂಚೆ ನೀವು ಈ ಪೂಜೆನ ಮಾಡಬೇಕು. ಇದ್ರ ಜಾಸ್ತಿ ಟೈಮ್ ಏನಾಗಲ್ಲ, ಐದು ಹತ್ತು ನಿಮಿಷದಲ್ಲಿ ಪೂಜೆ ಮುಗಿಸ್ಬೋದು. ಸೊ ಏನೇನು ಬೇಕು ಅಂತ ನೋಡೋದಾದರೆ, ಮೊದಲಿಗೆ ತೆಂಗಿನ ಎಣ್ಣೆ, ಸ್ವಲ್ಪ ಎಣ್ಣೆ ತಗೊಳ್ಳಿ ಎರಡು ದೀಪಕ್ಕಾಗುವಷ್ಟು. ಮತ್ತು ಒಂದು ಕೆಂಪು ಬಟ್ಟೆ, ಬ್ಲೌಸ್ ಪೀಸ್ ಥರ, ಇನ್ನು ಕೆಂಪು ಹೂವು, ದಾಸವಾಳ ಆದರೂ ನಡೆಯುತ್ತೆ. ಇನ್ನು ಹನುಮಾನ್ ಫೋಟೋ, ಶ್ರೀ ಆಂಜನೇಯಂದು ಒಂದು ಫೋಟೋ, ಇಲ್ಲ ನಿಮ್ಮ ಮನೇಲಿ ಮೂರ್ತಿ ಇತ್ತು ಅಂದರೆ ಅದನ್ನು ಕೂಡ ನೀವು ಪೂಜೆ ಮಾಡ್ಬೋದು. ಯಾವ ಥರ ಪೂಜೆ ಮಾಡಬೇಕು? ಓಕೆ, ಬನ್ನಿ ನೋಡೋಣ. ಸೊ ಮೊದಲನೇದಾಗಿ ನೀವು ಆಂಜನೇಯ ದೇವರ ಫೋಟೋನ ನಿಮ್ಮ ಒಂದು ಪೂಜಾ ರೂಮಲ್ಲಿ ಇಡಿ. ಅದಕ್ಕಿಂತ ಮೊದಲು ಮನೆಯನ್ನೆಲ್ಲ ಶುದ್ಧಿ ಮಾಡ್ಕೊಳ್ಳಿ, ಆಯಿತಾ? ಪೂಜಾ ರೂಮ್ ಅಷ್ಟೇ ಇದ್ದರೆ ಅದೊಂದು ಶುದ್ಧಿ ಮಾಡ್ಕೊಳ್ಳಿ. ಆಂಜನೇಯನ ಫೋಟೋ ಇಟ್ಟು ಆ ಒಂದು ಫೋಟೋದ ಎದುರುಗಡೆ ನೀವು ತಂದಿರತಕ್ಕಂಥ ಕೆಂಪು ಬಟ್ಟೆನ ಹಾಸಬೇಕು. ಅದರ ಅಕ್ಕಪಕ್ಕ ಎರಡು ತೆಂಗಿ ಎಣ್ಣೆ ತೆಂಗಿನ ಎಣ್ಣೆಯಲ್ಲಿ ಹಚ್ಚಿರ್ತಕ್ಕಂಥ ದೀಪಗಳನ್ನು ಇಡಬೇಕು, ಆಯಿತಾ? ಅದನ್ನಿಟ್ಟು ಉದ್ದಿನ ಕಡ್ಡಿ ಹಚ್ಚಿ ಬೆಳಗ್ಗೆ ಹನ್ನೊಂದು ಸಲ ಶ್ರೀರಾಮ ಜಯರಾಮ ಜಯ ಜಯ ರಾಮ ಅಂತೇಳಿ ಹನ್ನೊಂದು ಸಲ ಹೇಳಬೇಕು. ಇದು ಹನ್ನೊಂದು ಸಲ ಹೇಳಿ ಮುಕ್ತಾಯ ಆದಮೇಲೆ ಒಂದು ಸಲ ಬಜರಂಗ ಬಾಣನ ನೀವು ನಮಿಸ್ಬೇಕು. ಅದಾದಮೇಲೆ ಮೂರು ಸಲ ಹನುಮಾನ್ ಚಾಲೀಸನ ಓದಬೇಕು. ಹನುಮಾನ್ ಚಾಲೀಸ ಅಂದರೆ ನಿಮಗೆ ಗೊತ್ತಿರುತ್ತೆ ಆಲ್ಮೋಸ್ಟ್, ಯೂಟ್ಯೂಬಲ್ಲಿ ನೋಡಿ ಸಿಗುತ್ತೆ. ಇದಾದಮೇಲೆ ಒಂದೇ ನಿಮಿಷ ನೀವು ನನ್ನ ಮದುವೆಗೆ ಅಡ್ಡಿಯಾಗಿರುವ ಮಂಗಳ ದೋಷ ನಿವಾರಣೆಯಾಗಲಿ ಅಂತೇಳಿ ಭಕ್ತಿಯಿಂದ ಶ್ರದ್ಧೆಯಿಂದ ಬೇಡ್ಕೊಳ್ಳಿ. ಒಂದು ನಿಮಿಷ ನೀವು ಬೇಡ್ಕೊಂಡಾದ್ಮೇಲೆ ಇದೇ ರಥನ ನೀವು ಒಂಬತ್ತು ಮಂಗಳವಾರ ಇಲ್ಲಾಂದರೆ ಐದು ಮಂಗಳವಾರ ಮಾಡೋದ್ರಿಂದ ಕುಜದೋಷ ನಿವಾರಣೆ ಆಗುತ್ತೆ. ಮದುವೆ ಸಮ ಮದುವೆ ಆಗ್ಲಿಕ್ಕೋಸ್ಕರನೇ ಒಂದು ದಾರಿ ಓಪನ್ ಆಗುತ್ತೆ ಅಂತ ಹೇಳ್ಬೋದು. Thank you ಸ್ನೇಹಿತರೆ.